ಯಾಕೆ ಅಂತೀರಾ?
ಆ ಹಾ
ನಿಮ್ದು ಊಟಿಗೆ ಮಾಡುವಾಗ ನಮ್ದು ಯಾವಾಗ್ಲೂ ನಂಬಿಕೆ ಬರ್ಲಿ ಅಂತ. ದೇಖೋ ಚನ್ನಿ ದೇಖೋ ಆಟ ಚನ್ನಿ.
ಬಾ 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 ಬಾ, ನಾನ್ ರೆಡಿಯಾಗಿದ್ದೀನಿ, ನೀನ್ ರೆಡಿಯಾಗಿ ಬಂದಿದೀಯಾ?
ನಿನ್ನಂತ ಹುಡುಗಿ ರೆಡಿ ಆದ್ರೆ ನಾ ಬಿಡ್ತೀನೇನೆ? ನೀನ್ ಎಸ್ ಅಂದ್ರೆ ನಾ ಶುರು ಮಾಡ್ತೀನಿ.
ಈ ಏನ್ ಶುರು ಮಾಡ್ಬೇಕು ಅಂತಿದೀಯಾ?
ನೀ ಯಾವ್ದಕ್ ತಯಾರಾಗಿ ಬಂದಿದೆ?
ನಾನ್ ಹಾಡ್ ಕಲಿಯಕ್ ತಯಾರಾಗಿ ಬಂದಿದ್ದೀನಿ ಅಂದೆ.
ನೀ ಹಾಡ್ ಕಲ್ಸಕ್ಕಂದೇನೆ?
ಓ, ನೀವ್ ತಾವೇನ್ ತಯಾರಾಗಿ ಬಂದಿದ್ದೀರೋ ಕಾಣೆ.
ನಾ ಬೇರೆ ತಿಳ್ಕೊಬಿಟ್ಟಿದ್ದೆ.
ತಿಳ್ಕತಿಯ ತಿಳ್ಕತಿಯ ಏನೋ?
ಏ ಚೆನ್ನಿ, ಹಿಂದಿನ ಕಾಲ್ಕು ಇವತ್ತಿನ ಕಾಲಕ್ಕೂ ಬಹಳ ಬದಲಾವಣೆ ಆಗ್ಬಿಟ್ಟೈತೆ ನೋಡು.
ಆ ಆ ಅಬ್ಬಬ್ಬಬ್ಬ, ಏನಪ್ಪ ಅಂತ ಬದಲಾವಣೆ ಆಗಿರೋದು?
ಹಿಂದಿನ ಕಾಲದಲ್ಲಿ ಹೆಣ್ಣು ಮಕ್ಕಳು ಜಡ ನೋಡಿದ್ರೆ ನಾಗರ ಎಡ ಕಂಡ ಕಾಣ್ತಿತ್ತು.
ಆ ಓ,
ಇವತ್ತು ಏನಾಗದ ಗೊತ್ತೇನೆ?
ಏನಾಗಿದೆ ಏನಾಗಿದೆ?
ಎಲ್ಲ ಕೂದಲ್ನು ಕಟ್ ಮಾಡಿ
ಆ
ಅಷ್ಟೆಲ್ಲ ಗಂಡ ಯಾವ್ದು ಗಂಡ ಹಾಕ ಬಟ್ಟೆನ ಹೆಣ್ಣು ಮಕ್ಳು ಹಾಕತ್ತಿದ್ರು.
ಆ
ಹೆಣ್ಣು ಯಾವ್ದು ಗಂಡ ಯಾವ್ದು ಒಂದು ಗೊತ್ತಾಗ್ತಿಲ್ಲ.
ಆ ಹಾ ಹಾ ಹಾ, ನೀವೇನ್ ಹುಡುಗರು ಬಹಳ ಕಮ್ಮಿ ಇದ್ದೀರಿ ಅಂತ ತಿಳ್ಕೊಂಡಿದ್ದೀರಾ? ಅಲ್ಲ ಕಣೋ, ಹಿಂದಿನ ಕಾಲದಲ್ಲಿ ಹುಡುಗಿಗೆ ಮದ್ವೆ ಮಾಡ್ಕೋಬೇಕು ಅಂದ್ರೆ ವಧು ದಕ್ಷಿಣೆ ಕೊಟ್ಟು ಅವಳನ್ನ ಮದ್ವೆ ಮಾಡಿ ಕರ್ಕೊಂಡು ಹೋಗ್ತಾ ಇದ್ರು. ಆದ್ರೆ ಈಗ ಎಣ್ಣಿನ ತರ ದುಡ್ಡಿಗೆ ಕಣ್ಣಾಕ್ತಾ ನಿಂತಿರ್ತಾರೆ ನಿಮ್ಮಂತ ಹುಡುಗರು.
ನಾನು ಒಬ್ಬನ್ ಬಿಟ್ಟು ಚೆನ್ನಿ,
ಏ ಮುತ್ಲ ಬಾಯ ಕಂಡಿದೀನಿ ಹೇಳ್ಬಿಟ್ಟ. ಏನ್ ನೀನು ನಿಮ್ಮ ಅವ್ವನ ಹೊಟ್ಟೆಯಿಂದನೇ ಉದ್ರಿರೋದು, ಏನ್ ಮೇಲಿಂದ ಉದ್ರುಬಿಟ್ಟ ನೀನು? ನಿಮ್ಮಂತವ್ರಿಗೆಲ್ಲ ಹೆಣ್ಮಕ್ಳು ತರ ವರದಕ್ಷಿಣೆ ಮೇಲೆ ಕಣ್ ಜಾಸ್ತಿ.
ಲೇ ಚೆನ್ನಿ,
ಏನೋ?
ನೀ ಏನ್ ಕಮ್ಮಿ ಏನೇ?
ಹಾ
ಹಿಂದಿನ ಕಾಲದಲ್ಲಿ ಹೆಣ್ಣು ಮಕ್ಕಳು ಲಕ್ಷಣವಾಗಿ ಸೀರೆ ಉಟ್ಕೊಂಡು ಹಣೆ ಹಣೆ ಮೇಲೆ ಕುಂಕುಮ ಇಟ್ಕೊಂಡು ಕೈ ತುಂಬಾ ಬಳ ಹಾಕತ್ತಿದ್ರು.
ಹಾ ಹ್ಮ್ ಹಾ
ಇವತ್ತು ಏನಾಗೋಯ್ತ ಗೊತ್ತೇನೆ?
ಏನಾಗಿದೆ?
ಸೀರೆನ ಎಸ್ತು
ಹಾ
ನೈಟ್ ಹಾಕೊಂಡು ಗೊಂಬೆ ಕಂಡ ಕಾಣ್ತಿದ್ರು.
ಹಲೋ, ನೈಟ್ ಯಾಕಳದು ಏನು ಅಂತ ನಿನಗೇನ್ ಗೊತ್ತು ಅಂತ? ನೈಟ್ ಯಾಕಂದ್ರೆ ಚೆನ್ನಾಗ್ ಗಾಳಿ ಅಳ್ಳಾಡ್ತದೆ ಅಂತ ಎಲ್ಲಾರು ಹಾಕತ್ತಾರೆ. ನೀವು ಲುಂಗಿ ಅಂತ ಸುತ್ಕೊಳ್ಳಲ್ವಾ? ಅದ್ಯಾಕ್ ಸುತ್ಕೋತೀರಿ ನೀವು ಲುಂಗಿ ಅಂತ? ಎಲ್ಲಾರು ಅದಕ್ಕೇನೆ. ಹಿಂದಿನ ಕಾಲದಲ್ಲಿ ಗಂಡಸರು ಕೆಲ್ಸಕ್ಕೆ ಹೋಗಿ ಹೆಣ್ಮಕ್ಳನ್ನ ಮನೇಲಿ ಇರ್ತಿದ್ರು. ಆದ್ರೆ ಈಗೇನಾಗೈತೆ ಗೊತ್ತಾ?
ಏನಾಗೈತೆ?
ಈಗ ಹೆಂಗಸ್ರನ್ನ ಕೆಲ್ಸಕ್ಕೆ ಕಳ್ಸಿ ಗಂಡಸರು ಮನೇಲಿ ಅಡಿಗೆ ಮಾಡ್ಕೊಂತ ಕುಂತವ್ರೆ ಗೊತ್ತಾ?
ಅದೇನ್ ಮಹಾನ ನಿಮ್ದು ಹೇಳ್ತೀನಿ ಕೇಳು.
ಹ್ಮ್
ಅತ್ತೆ ಮಾವ ಗಂಡ ಅಂದ್ರೆ ದೇವ್ರು ಅಂತ ಪೂಜೆ ಮಾಡ್ತಿದ್ರು.
ಹೌದು.
ಇವ ಅವತ್ತಿನ ಕಾಲದಲ್ಲಿ.
ಹೌದು.
ಇವತ್ತೇನಾಗೈತೆ ಗೊತ್ತೇನೆ?
ಏನಾಗೈತೆ?
ಅತ್ತೆ ಕತ್ತೆ
ಆ
ಕಂಡು ಗಂಡನ್ನ ಕೈಗೊಂಬೆ ಮಾಡ್ಕೊಂಡಿದಾರ.
ಆ
ಅದ್ ಗೊತ್ತೇನೆ ನಿನ್ಗೆ?
ಲೋ, ಈಗ ಅದೆಲ್ಲ ಯಾಕೆ ಮಾತು? ಈಗೇನು ನೀ ನನ್ಗೆ ಹಾಡ್ ಕಲಿಸ್ಕೊಡ್ತೀಯೋ ಇಲ್ವೋ ಅಷ್ಟೇಳು.
ಕಲಿಸ್ತೀನಿ ಚೆನ್ನಿ, ಕಲಿಸ್ತೀನಿ.
ಹಾ.
ಹಾಡು ಅಷ್ಟೇ ಅಲ್ಲ, ಹಾಡಿನ ಜೊತೆ ಕುಣ್ತಾನು ಕಲಿಸ್ತೀನಿ. ಶುರು ಮಾಡು ಚೆನ್ನಿ, ಶುರು ಮಾಡು.